ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ವಿಡಿಯೋದಲ್ಲಿ ವಾರಾಹಿ ನವರಾತ್ರಿ ಪೂಜೆ ಮಾಡ್ತಾ ಇರುವವರು ಕೊನೆಯ ದಿನ ಅಮ್ಮನಿಗೆ ಹೇಗೆ ಉದ್ವಾಸನೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಕಳಶ, ಅಖಂಡ ದೀಪ, ತಾಯಿಯ ಫೋಟೋ, ವಿಗ್ರಹ ಏನು ಮಾಡೋದು ಅನ್ನೋದನ್ನು ತಿಳಿಸ್ತೀನಿ. ಮೊದಲಿಗೆ ಉದ್ವಾಸನೆ ಅಂದರೆ ಕೊನೆಯ ದಿನ ತಾಯಿಯನ್ನು ಬೀಳ್ಕೊಡ್ತೀವಲ್ಲ, ಅಂದರೆ ತಾಯಿಯನ್ನು ಕದಲಿ ತಾಯಿಯನ್ನು ಕಳಿಸ್ಕೊಡೋ ಥರ ಅದನ್ನು ಉದ್ವಾಸನೆ ಅಂತ ಅನ್ನೋದು. ಈಗ ಆಷಾಢ ಗುಪ್ತ ನವರಾತ್ರಿ ಅಂದರೆ ವಾರಾಹಿ ನವರಾತ್ರಿಯನ್ನು 9 ದಿನ ವಾರಾಹಿ ನವರಾತ್ರಿ ಪೂಜೆ ಮಾಡಿದವರು ಪೂಜೆಯ ಮಣೆ, ಕಳಶ, ಅಖಂಡ ದೀಪ ಅಮ್ಮನವರಿಗೆ ಉದ್ವಾಸನೆ ಯಾವತ್ತು ಮಾಡಬೇಕು ಅಂದರೆ ಜುಲೈ 4ನೇ ತಾರೀಕು 9ನೇ ದಿನದ ನವರಾತ್ರಿ ಇದೆ. ಆದರೆ ಅವತ್ತು ಶುಕ್ರವಾರ, ಆದ್ದರಿಂದ ಅವತ್ತು ತಾಯಿಗೆ ಉದ್ವಾಸನೆ ಮಾಡೋದು ಬೇಡ. ಆದ್ದರಿಂದ ನೀವು ಶನಿವಾರ ಜುಲೈ 5ನೇ ತಾರೀಕು ಬೆಳಗ್ಗೆ ಪ್ರತಿದಿನದಂತೆ ನಿಮ್ಮ ಕೊನೆಯ ದಿನದ ಪೂಜೆಯನ್ನು ನಿರ್ವಹಿಸಿ ನಂತರ ಅಮ್ಮನವರ ಫೋಟೋ, ಅಖಂಡ ದೀಪ, ಕಳಶ, ಮಣೆಯನ್ನು ಕದಲಿಸಿ. ಹಾಗಾದರೆ ಕೊನೆಯ ದಿನ ಮಾಡಬೇಕಾದ ಪೂಜಾ ವಿಧಾನ ವಿಧಿಗಳನ್ನು ತಿಳ್ಕೊಳ್ಳೋಣ. ಪ್ರತಿದಿನ ನೀವು ಹೇಗೆ ಪೂಜೆ ನೆರವೇರಿಸ್ತಿದ್ರೋ ಅವತ್ತೂ ಸಹ ನೀವು ಅದೇ ರೀತಿ ಪೂಜೆ ಪುನಸ್ಕಾರ ಅಭಿಷೇಕ ಏನು ಮಾಡ್ತಿದ್ರೋ ನೀವು ಅದನ್ನು ಸೇಮ್ ನಾವು ಮಾಡೋ ದಿವಸನೂ ಸಹ ನೀವು ಅದನ್ನು ಎಲ್ಲವನ್ನು ಸಹ ಸೇಮ್ ಪ್ರೊಸೀಜರಲ್ಲಿ ನೀವು ನಿರ್ವಹಿಸಬೇಕು. ಮೊದಲಿಗೆ ದೀಪಾರಾಧನೆ ಮಾಡ್ಕೊಳ್ಳಿ, ನಿಮ್ಮ ಗೋತ್ರ ನಾಮಗಳನ್ನು ಹೇಳ್ಕೊಳ್ಳಿ. ನಂತರ ತಾಯಿಗೆ ತಾಯಿಯ ಮಂತ್ರಗಳು, ಮೂಲ ಮಂತ್ರಗಳು, ಗಾಯತ್ರಿ ಮಂತ್ರಗಳೆಲ್ಲ ಇದಲ್ವ, ನಿಮಗೆ ಯಾವ್ದು ಸಾಧ್ಯನೋ ಆ ಮಂತ್ರಗಳನ್ನು ಹೇಳ್ಕೊಳ್ಳಿ. ಮತ್ತು ತಾಯಿಗೆ ಹೂವು ಅಕ್ಷತೆಯನ್ನು ಹಾಕಿ ನಂತರ ಧೂಪ ದೀಪ ನೈವೇದ್ಯ ನಿಮ್ಮ ಶಕ್ತ ಅನುಸಾರವಾಗಿ ಏನು ನೈವೇದ್ಯ ನಿಮ್ಗೆ ಮಾಡೋಕ್ಕೆ ಸಾಧ್ಯನೋ ತಾಯಿಗೆ ಅರ್ಪಿಸೋಕ್ಕಾಗುತ್ತೋ ಆ ನೈವೇದ್ಯವನ್ನು ತಾಯಿಗೆ ಅರ್ಪಿಸಿ. ನಿಮಗೆ ಶಕ್ತಿ ಇರೋದಾದರೆ ಅವತ್ತು ಕೊನೆಯ ದಿನ ತಾಯಿಗೆ ನಿಮ್ಮ ಶಕ್ತಿಯಾನುಸಾರ ಸೀರೆ, ಜಾಕೆಟು, ಬಳೆಗಳು, ಹೂವು, ತಾಂಬೂಲ, ಅರಿಶಿನ, ಕುಂಕುಮ, ಚಿಲ್ಲರೆ ನಾಣ್ಯಗಳನ್ನು ತಟ್ಟೆಯಲ್ಲಿ ಇಟ್ಟು ತಾಯಿಗೆ ಅರ್ಪಿಸಿ. ಇಲ್ಲ ಅಂದರೆ ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ, ಒಂದು ಬ್ಲೌಸ್ ಪೀಸ್ ಆದರೂ ಇಟ್ಟು ಅದರಲ್ಲಿ ತಾಂಬೂಲ ಇಟ್ಟು ತಾಯಿಗೆ ಸಮರ್ಪಿಸಿ. ಇಲ್ಲ ನಮಗೆ ಅದೂ ಸಾಧ್ಯ ಇಲ್ಲ ಅನ್ನೋದಾದರೆ ತಾಯಿಗೆ ಸಂತೋಷದಿಂದ ಅರಿಶಿನ ಕುಂಕುಮ ತಾಂಬೂಲವನ್ನು ಸಮರ್ಪಿಸಿ. ನಿಮಗೆ ಏನು ಸಾಧ್ಯನೋ ಅದನ್ನು ಸಂತೋಷದಿಂದ ಭಕ್ತಿಯಿಂದ ತಾಯಿಗೆ ಸಮರ್ಪಿಸಿ. ನೀವು ಏನೇ ಕೊಟ್ಟರೂ ಸಹ ತಾಯಿ ಸಂತೋಷದಿಂದ ಸ್ವೀಕರಿಸ್ತಾಳೆ. ನಂತರ ತಾಯಿಗೆ ಮಂಗಳಾರತಿ ಮಾಡಿ ಮತ್ತು ತಾಯಿಗೆ ಧೂಪವನ್ನು ತೋರಿಸಿ. ಹೀಗೆ ಎಲ್ಲವನ್ನು ಮಾಡಿ ಮುಗಿಸಿದ ಮೇಲೆ ತಾಯಿಗೆ ಉದ್ವಾಸನೆಯನ್ನು ಮಾಡಬೇಕು.
ಈಗ ಉದ್ವಾಸನ ಮಂತ್ರ ಒಂದಿದೆ, ಆ ಮಂತ್ರವನ್ನು ಸಹ ಹೇಳ್ತೀನಿ. ನೀವು ಕಳಶ, ಮನೆಯಲ್ಲಿ ಫೋಟೋ ಮತ್ತು ಏನು ಅಖಂಡ ದೀಪ ಏನೇನು ಇಟ್ಟಿದ್ದೀರೋ ಅದನ್ನು ಈ ಮಂತ್ರವನ್ನು ಪಠಿಸ್ತಾ ದೀಪವನ್ನು 3 ಸಾರಿ, ಫೋಟೋವನ್ನು ಇಟ್ಟಿದ್ರೆ ಫೋಟೋವನ್ನು 3 ಸಾರಿ, ಕಳಶವನ್ನು ಇಟ್ಟಿದ್ರೆ ಕಳಶವನ್ನು 3 ಸಾರಿ ಕದಲಿಸುತ್ತಾ ಈ ಮಂತ್ರವನ್ನು ಪಠಿಸ್ತಾ ನೀವು ಎಲ್ಲ ಏನು ಇಟ್ಟಿದ್ದೀರೋ, ನೀವೇನೇನು ಇಟ್ಟು ನೀವು ಪೂಜೆ ಪುನಸ್ಕಾರ ಮಾಡಿದ್ದೀರೋ 9 ದಿವಸ ಈ ಮಂತ್ರವನ್ನು ಪಠಿಸ್ತಾ ನೀವು 3 3 ಸಾರಿ ಕದಲಿಸ್ಬೇಕಾಗುತ್ತೆ. ಮಂತ್ರವನ್ನು ಹೇಳ್ತೀನಿ, ಡಿಸ್ಪ್ಲೇನಲ್ಲೂ ಹಾಕ್ತೀನಿ ನೋಡಿ. ನೋಡಿ ಮಂತ್ರ ಹೇಳ್ತೀನಿ. ಸಹಸ್ರ ಪರಮಾದೇವಿ ಶತಮೂಲಾ ಶತಾಂಕುರ ಸರ್ವಾಂಗ ಹರತು ಮೇ ಪಾಪಂ ದುರ್ವಾ ದುಸ್ವಪ್ನನಾಶಿನಿ ಜಯ ದೇವಿ ನಮಸ್ತುಭ್ಯಂ ಜಯ ಭಕ್ತವರಪ್ರದೆ ಜಯ ಶಂಕರ ವಾಮಾಂಗಿ ಮಂಗಳೇ ಸರ್ವಮಂಗಳೇ ಶ್ರೀ ವಾರಾಹಿ ದೇವಿಯೈ ನಮಃ. ಯದಾ ಸ್ಥಾನಂ ಉದ್ವಾಸಯಾಮಿ ಪುನರಾಗಮನಾಯ ಚ ಪುನರಾಗಮನಾಯ ಚ ಪುನರಾಗಮನಾಯ ಚ. ಈ ಪುನರಾಗಮನಾಯ ಚ ಅನ್ನೋದನ್ನು 3 ಸಾರಿ ಕೊನೆಯಲ್ಲಿ ನೀವು ಹೇಳಬೇಕು. ಅಂದರೆ ಪ್ರೀತಿಯಿಂದ ಮತ್ತೆ ಬಾ ತಾಯಿ ಅಂತ ನಾವು ಕರೆಯೋದನ್ನು ಇದನ್ನು 3 ಸಾರಿ ನೀವು ಹೇಳಬೇಕು. ಮತ್ತು ಕೈಯಲ್ಲಿ ಹೂವು ಅಕ್ಷತೆಯನ್ನು ಕೈಯಲ್ಲಿ ಹಾಕ್ಕೊಳ್ಳಿ. ಉದ್ಧರಣೆಯಿಂದ 3 ಸಾರಿ ಕೈಯಲ್ಲಿ ನೀರನ್ನು ಹಾಕ್ಕೊಂಡು ತಾಯಿಗೆ ತೋರಿಸಿ ಪಕ್ಕದಲ್ಲಿ ಒಂದು ತಟ್ಟೆ ಇಟ್ಕೊಳ್ಳಿ, ಅದರಲ್ಲಿ ಹಾಕಿ. ಇಲ್ಲಿಗೆ ತಾಯಿಯ ನವರಾತ್ರಿಯ ಪೂಜೆಯ ಉದ್ವಾಸನೆ ಇಲ್ಲಿಗೆ ಮುಗಿಯುತ್ತೆ. ಮತ್ತು ನೀವು ದೀಪ ಇಟ್ಟಿರೋದಾದರೆ ಆ ದೀಪ ಶಾಂತವಾಗುವವರೆಗೂ ಬಿಟ್ಬಿಡಿ. ಅದು ಶಾಂತಿ ಆದಮೇಲೆ ನಂತರ ನೀವು ಕಳಶ ಇಟ್ಟಿರೋದು, ತಾಯಿ ಫೋಟೋ ಇಟ್ಟಿರೋದಾಗಲಿ ಎಲ್ಲವನ್ನು ಸಹ ತೆಗೆದು ಕ್ಲೀನ್ ಮಾಡ್ಕೊಳ್ಬೋದು. ಮತ್ತು ತಾಯಿಯ ಫೋಟೋವನ್ನು ನೀವು ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋರಾದರೆ ದೇವ್ರ ಮನೆಯಲ್ಲಿ ಇಡಿ, ಇಲ್ಲ ನೀವು ಹೇಗೆ ಫಾಲೋ ಮಾಡ್ತಿದ್ರೋ ಹಾಗೆ ಮಾಡಿ. ಕಳಶ ಆದರೆ ಕಳಶದಲ್ಲಿರುವ ನೀರನ್ನು ಮನೆಯಲ್ಲಿ ಅದೇ ನೀವು ಮಾವಿನ ಎಲೆ ಇಟ್ಟಿರ್ತೀರೋ ಇಲ್ಲ ವೀಳ್ಯದೆಲೆ ಇಟ್ಟಿರ್ತೀರೋ ಆ ಎಲೆಯಲ್ಲಿ ಮನೆಯೆಲ್ಲವನ್ನು ಚಿಂಕರಿಸಿ ಮಿಗಿಲಿದ ನೀರನ್ನು ತುಳಸಿ ಕಟ್ಟೆಗೆ ಹಾಕಿ, ಮತ್ತು ಆ ತೆಂಗಿನಕಾಯಿಯನ್ನು ನೀವು ಮನೆಯವರು ಏನಾದರೂ ಸಿಹಿ ಏನಾದರೂ ತಿಂಡಿ ಮಾಡಿ ಪ್ರಸಾದವಾಗಿ ನೀವು ಸ್ವೀಕರಿಸ್ಬೋದು. ಮತ್ತು ಅರಿಶಿನ ಗಣಪತಿ ಏನಾದರೂ ನೀವು ಮಾಡಿದರೆ, ಇಲ್ಲ ಬೇರೆ ಏನಾದರೂ ಪೂಜಾ ಸಾಮಗ್ರಿ ನೀವು ಅಕ್ಷತೆ ಅಲ್ಲಿ ಹಾಕಿರೋದು ಅದು ಏನೇನಿದೆಯೋ, ಕೊನೆಯ ದಿನ ಏನೇನು ನೀವು ದೇವ್ರ ಹತ್ರ ಏನೇನಿದೆಯೋ ಅದನ್ನೆಲ್ಲನೂ ನೀವು ಅಲ್ಲಿ ಇಲ್ಲಿ ಬಿಸಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಹರಿಯೋ ನೀರಿನಲ್ಲಿ ಹಾಕಿ. ಗಣಪತಿಯನ್ನು ಸಹ, ಅರಿಶಿನದ ಗಣಪತಿಯನ್ನು ನೀವು ಮಾಡಿರೋದಾದರೆ ಹರಿಯೋ ನೀರಿನಲ್ಲಿ ಹಾಕಿ, ಅಲ್ಲಿ ಇಲ್ಲಿ ದಯವಿಟ್ಟು ಹಾಕಬೇಡಿ. ಆ ಥರ ಎಲ್ಲ ನೀವು ಮಾಡಿದಾಗ ಇಷ್ಟು ದಿನ ನೀವು ಮಾಡಿದ್ದ ಪೂಜೆಯ ಫಲ ನಿಮಗೆ ಖಂಡಿತ ಅದು ಆಗುತ್ತೆ ಅಂತಲೇ ಹೇಳ್ತೀನಿ. ನಾವು ದೇವ್ರಿಗೆ ಎಷ್ಟು ಭಕ್ತಿ ಇಟ್ಟಿರ್ತೀವೋ ಅಷ್ಟೇ ಎಲ್ಲದಕ್ಕೂ ಸಹ ಮರ್ಯಾದೆಯಿಂದ ನಾವು ಅದಕ್ಕೊಂದು ಒಳ್ಳೆಯ ಸ್ಥಾನದಲ್ಲೇ ಸಹ ಹಾಕಬೇಕಾಗುತ್ತೆ. ತಾಯಿಗಿಟ್ಟ ತಾಂಬೂಲ ಮತ್ತು ಬಟ್ಟೆ ಇಟ್ಟಿರ್ತೀರಲ್ಲ, ನೀವೇನು ಇಟ್ಟಿರ್ತೀರೋ ಅದನ್ನು ನೀವು ಪೂಜೆ ಮಾಡಿರೋರು ಸ್ವೀಕರಿಸಿ. ಹೀಗೆ ವಾರಾಹಿ ತಾಯಿಯ ನವರಾತ್ರಿಯ ಉದ್ವಾಸನೆ ಮಾಡುವ ವಿಧಾನ.
ನಿಮಗೆಲ್ಲ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ನಿಮ್ಗೆ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ಸಲ್ಲಿ ಕೇಳಿ ಅಂತ ಹೇಳ್ತಾ, ವಾರಾಹಿ ತಾಯಿಯ ಆಶೀರ್ವಾದ ನಿಮಗೆ ನಿಮ್ಮ ಕುಟುಂಬಕ್ಕೆ ಖಂಡಿತ ಸಿಗುತ್ತೆ ಅಂತ ಹೇಳ್ತಾ, ಜೈ ವಾರಾಹಿ, ಶ್ರೀ ಮಾತ್ರೆಯೇ ನಮಃ.